ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, welcome back to my channel. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡಾಕತ್ತೀನಿ ನೋಡಿರಿ. ವಿಡಿಯೋ ಸ್ಟಾರ್ಟಿಂಗ್ನಾಗ ನನ್ನ ಫ್ರೆಂಡ್ಸ್ ಎಲ್ಲ ಹಾಯ್ ಮಾಡಾಕತ್ತಾರಲ್ರಿ. ಸೊ ನೀವು ಗೆಸ್ ಮಾಡಿರ್ಬೋದು ಅಂತ ಅಂದ್ಕೊಂಡಿನಿ. ಹೌದ್ರಿ, ನಿಮ್ಗೆ ಗೆಸ್ ಮಾಡಿದ್ದು ಕರೆಕ್ಟ್ ಐತಿ. ಸೊ ಇವತ್ತು ನಾನು ಫ್ರೆಂಡ್ಶಿಪ್ ವ್ಲಾಗನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳಕತ್ತೀನಿ. ಆ್ಯಕ್ಚುಲಿ ನಮ್ಮದು ಪ್ಲ್ಯಾನ್ ಏನು ಇರಲಿಲ್ಲ, ಸಡನ್ನಾಗೆ ಪ್ಲ್ಯಾನ್ ಮಾಡಿಕೊಂಡು ನಾವು ಹೊರಗೆ ಹೋದ್ವಿ. ಸೊ ಜಸ್ಟ್ ಒಂದಿಷ್ಟು ಕ್ಲಿಪ್ಸನ್ನು ನಾನು ತೊಗೊಂಡಿದ್ನಲ್ರಿ, ಅವನ್ನೆಲ್ಲ ಶೇರ್ ಮಾಡ್ಕೋತಾ ಟೋಟಲಾಗಿ ನಿಮಗೆ ಸೆಲೆಬ್ರೇಷನ್ ಮಾಡಿದ ಬಗ್ಗೆ ನಾನು ಶೇರ್ ಮಾಡ್ಕೊಳಕತ್ತೀನಿ. ಸಡನ್ನಾಗಿ ನಾವು ನಿನ್ನೆ ರಾತ್ರಿನ ಡಿಸೈಡ್ ಮಾಡ್ಕೊಂಡು ಮಾಡ್ಕೊಂಡ್ವಿ ಸೆಲೆಬ್ರೇಷನ್ ಮಾಡೋಣ ಅಂತ. ಸೊ ಯಾರ್ಯಾರಿಗೂ ಅನುಕೂಲ ಆಗುತ್ತೋ ಅವರಷ್ಟು ಬಂದಿದ್ದರು ನೋಡಿರಿ ನಮ್ಮ ಯೋಗ ಕ್ಲಾಸಿಂದ. ಸೊ ಮ್ಯಾಮ್ ಅಂತೂ ಬಂದ ಬಂದಿದ್ದರು ನಮ್ಮ ಟೀಚರು. ಅಲ್ಲಿಂದ ನಾವು ಬ್ರೇಕ್ಫಾಸ್ಟಿಗೆ ಅಂತ ಹೊರಟಿವಿ ನೋಡಿರಿ. ಇಲ್ಲಿ unlimited breakfast one sixty rupees. ನಮಗೆ ಒಂದು ವೆರೈಟಿ ಅಂತಂದ್ರೆ ಸುಮಾರು ಒಂದು ಏಳೆಂಟು ವೆರೈಟಿನ ಇದ್ವು ನೋಡಿರಿ. ಸೊ ಅಷ್ಟು ವೆರೈಟಿ ಫುಡ್ ಇದ್ವು. ಸೊ ಅವನ್ನೆಲ್ಲ ನಾವು ಎಂಜಾಯ್ ಮಾಡಿದ್ವಿ. ಅದ್ರ ಜೊತೆಗೇನೆ ಮಿಸಳ್ ಪಾವ್ ಇತ್ತು, ಮತ್ತು ಇಡ್ಲಿ, ವಡ, ಸಾಂಬಾರು, ದೋಸೆ, ಮತ್ತು ಬಟಾಟ ವಡ, ಆಮೇಲೆ ಸ್ಯಾಂಡ್ವಿಜ್ಜು, ಮತ್ತು ಅವಲಕ್ಕಿ, ಉಪ್ಪಿಟ್ಟು, ಕಿಚಡಿ, ಇಷ್ಟು ಸಿರಾನೂ ಇತ್ತು ನೋಡಿರಿ. ಅದು ಅಲ್ಲದೆ ಸೊ ಒನ್ ಸಿಕ್ಸ್ಟಿ ರುಪೀಸ್ಗೆ ಅನ್ಲಿಮಿಟೆಡ್ ಫುಡ್ಡನ್ನು ನಾವು ಎಂಜಾಯ್ ಮಾಡಿದ್ವಿ. ಅದಾದಮೇಲೆ ಸಿಂಪಲ್ಲಾಗಿ ಒಂದು ಸೆಲೆಬ್ರೇಷನ್ ಮಾಡೋಣ ಅಂತಂತ ಹೇಳಿ ನಾವು ಕೇಕು ತೊಗೊಂಡು ಹೋಗಿದ್ವಿ. ಇನ್ನು ಭಾಳ ಅಂದ್ರೆ ಭಾಳ ರಶ್ ಇತ್ತು ರೀ ಖರೆ ಹೇಳ್ಬೇಕಂದ್ರೆ ಇಲ್ಲಿ. ಹೀಗಾಗಿ ನಾವು ಜಾಸ್ತಿ ಏನು ವಿಡಿಯೋ ಕ್ಲಿಪ್ಸ್ ತೊಗೊಳ ತೊಗೊಳಕ್ಕೆ ಆಗಲಿಲ್ಲ. ಮತ್ತು ಅದು ಅಲ್ಲದೆ ವಾಯ್ಸ್ ಓವರ್ ಕೊಡೋದಲ್ರಿ ಸುಮ್ಮನೆ, ಆಮೇಲೆ ಕಾಪಿರೈಟ್ ಬರ್ತೈತಿ, ಸಾಂಗ್ ಬರ್ತಾವೆ, ಅದು ಬರ್ತಾವೆ. ಹೀಗಾಗಿ ನಾನೇನು ಅಲ್ಲಿದ್ದು ಜಾಸ್ತಿ ಕ್ಲಿಪ್ಸ್ ತೊಗೊಳಕ್ಕೆ ಹೋಗಲಿಲ್ಲ. ಸಿಂಪಲ್ಲಾಗಿ ಒಂದು Friendship day celebration ಮಾಡಿದ್ವಿ ನೋಡಿರಿ. ಆ್ಯಕ್ಚುಲಿ ನಾ ಕೇಕ್ ಕಟ್ ಮಾಡಿದ್ದೆಲ್ಲ ಶಾರ್ಟ್ ವಿಡಿಯೋದಾಗ ಶೇರ್ ಮಾಡ್ಕೊಂಡೀನಿ. ನೆಕ್ಸ್ಟು ಎಲ್ಲರೂ ನಾವು ಫ್ರೆಂಡ್ಶಿಪ್ ಡೇ ಬ್ಯಾಂಡ್ ಎಲ್ಲ ತೊಗೊಂಡು ಹೋಗಿದ್ವಿ. ಜಸ್ಟ್ ಆಮೇಲೆಲ್ಲ ಒಂದು ಸ್ವಲ್ಪ ಟೈಮು ಕೇಕ್ ಕಟ್ ಮಾಡೋಕ್ಕನ ಅದು ಎಲ್ಲ ಟೈಮ್ ಕೊಟ್ಟರು. ಹೀಗಾಗಿ ಅಲ್ಲಿ ಒಂದು ಸ್ವಲ್ಪ ಎಲ್ಲ ಸೆಲೆಬ್ರೇಷನ್ ಮಾಡಿದ್ವಿ ನೋಡಿರಿ. ಸುಮಾರು ಜನ ಹೋಗಿದ್ವಿ ನಾವು ಲೇಡೀಸು. ಒಬ್ಬೊಬ್ರು ಒಬ್ಬೊಬ್ರು ನಮ್ಮ ಮ್ಯಾಮ್ ಅನ್ನೋದು ಇವರು ಫ್ರೆಂಡಾಗಿನೂ ಅದಾರ, ಮತ್ತು ಮ್ಯಾಮನು ಅಂತೀವಿ. ಸೊ ಹೀಗಾಗಿ ಭಾಳ ಅಂದ್ರೆ ಭಾಳ ಕ್ಲೋಸ್ ಅದಾರ. ಸೊ ಅವರಿಗೆಲ್ಲ ನಾವು ಬ್ಯಾಂಡ್ ಫ್ರೆಂಡ್ಶಿಪ್ ಬ್ಯಾಂಡ್ ತೊಗೊಂಡಿದ್ವಲ್ರಿ, ಅವರು ಕಟ್ಟಿದ್ವಿ, ನಾವು ಎಲ್ಲ ಕಟ್ಟಿ ಸಿಂಪಲ್ಲಾಗಿ ಒಂದು ಸೆಲೆಬ್ರೇಷನ್ನ ಮಾಡೋಣ ಅಂತಂದು ಹೇಳಿ ಸಡನ್ನಾಗಿ ನಾವು ನಿನ್ನೆ ರಾತ್ರಿ ಡಿಸೈಡ್ ಮಾಡಿದ್ವಿ. ಸೊ ಆಯ್ತು ನೋಡಿರಿ ಸೆಲೆಬ್ರೇಷನ್ನು. ಖುಷಿ ಅನಿಸ್ತತಿ, ಎಲ್ಲೋ ಇರ್ತೀವಿ ಖರೆ ಹೇಳ್ಬೇಕಂದ್ರೆ. ಇದು ಫ್ರೆಂಡ್ಶಿಪ್ ಅನ್ನೋದು ಏನು ಒಂದು ಆಟ ಅಲ್ಲ, ನಾವು ಮಾತಾಡಿ ಮುಗ್ಸೋಕೆ ಒಂದು ಪಾಠನೂ ಅಲ್ಲ ಇದು ಆ್ಯಕ್ಚುಲಿ ಹೇಳ್ಬೇಕಂದ್ರೆ. ಆಮೇಲೆ ಪ್ರತಿ ವರ್ಷ ಹೆಂಗೆ ಕ್ಯಾಲೆಂಡ್ರ್ ಚೇಂಜ್ ಆಕತ್ತಲ್ರಿ, ಹಂಗೆ ಚೇಂಜ್ ಆಗಕ್ಕೆ ಒಂದು ಕ್ಯಾಲೆಂಡರ್ನೂ ಅಲ್ಲ ಅಂತಲೇ ಹೇಳ್ಬೋದು. ಏನೋ ಒಂದೆರಡು ಮಾತು ಹೇಳಕತ್ತೀನಿ ಫ್ರೆಂಡ್ಶಿಪ್ ಬಗ್ಗೆ. ಖರೆ ಹೇಳ್ಬೇಕಂದ್ರೆ ನನ್ನ ಜೊತೆಗೆ ನನ್ನ ಫ್ರೆಂಡ್ಸ ಸಾಕಷ್ಟು ನನ್ನ ಸಪೋರ್ಟ್ ಮಾಡ್ತಾರೆ ನೋಡಿರಿ, ಭಾಳ ಅಂದ್ರೆ ಭಾಳ. ಅದು ಒಂಥರ ಖುಷಿ ಅನ್ನಿಸ್ತತಿ. ಹೀಗಾಗಿ ನನಗೆ ನನ್ನ ಹೆಚ್ಚಾಗಿ ನನ್ನ ವಿಡಿಯೋದಾಗ ನೀವು ಸೆಲೆಬ್ರೇಷನ್ ಅಥವಾ ಫ್ರೆಂಡ್ಸ್ ಜೊತೆ ಇದ್ದಿದ್ದು ಕ್ಲಾಸಿಂದು ಅವನ್ನ ನಾನು ಶೇರ್ ಮಾಡ್ಕೊತೀನಿ. ಜೊತೆಗೆ ಒಳ್ಳೊಳ್ಳೆ ರೆಸಿಪೀಸ್ ಮತ್ತು ನನ್ನ ಲೈಫ್ ಸ್ಟೈಲ್, ಅದ್ರ ಜೊತೆಗೆ ಸಿದ್ದುನ ಲೈಫ್ ಸ್ಟೈಲ್ ಅಂತ ಇಷ್ಟಂತೂ ಇದ್ದೇ ಇರ್ತಾವೆ. ಸೊ ಇವತ್ತು ನಾವು ಸ್ಪೆಷಲಾಗಿ ಒಂದು Friendship day celebration ಮಾಡಿದ್ದು ನಿಮ್ಮ ಜೊತೆಗೆ ಶೇರ್ ಮಾಡ್ಕೋಬೇಕಂತ ಅನ್ನಿಸ್ತು ನೋಡಿರಿ. ಹೀಗಾಗಿ ಶೇರ್ ಮಾಡ್ಕೊಂಡೀನಿ. ಸೊ ಇದು ಎಂದೂ ಮುಗಿಯದ ಅನುಬಂಧನ ಅಂತಲೇ ಹೇಳ್ಬೋದು ನೋಡಿರಿ. ಕರೆಕ್ಟ್ ಅನ್ನಿಸ್ತದೆ ನನಗೆ ಕರೆಕ್ಟಾಗಿ. ಸೊ ನಾವು ಇದೇ ರೀತಿ ಇರೋಣ ಅಂತಂದು ಹೇಳಿ ನಾವೆಲ್ಲರೂ ಒಬ್ರಿಗೊಬ್ಬರು ಇದನ್ನು ಮಾಡಿ ಫ್ರೆಂಡ್ಶಿಪ್ ಬ್ಯಾಂಡ್ ಕಟ್ಕೊಂಡ್ವಿ. ಆ್ಯಕ್ಚುಲಿ ಒಂದು ಈ ಮೂಮೆಂಟನ್ನು ಖರೆ ಹೇಳ್ಬೇಕಂದ್ರೆ ಹೆಂಗೆ ಎಂಜಾಯ್ ಮಾಡಿದ್ವಿ ಅಂತ ಗೊತ್ತನ ಆಗಲಿಲ್ಲ ನೋಡಿರಿ. ಒಂದು ಎರಡು ತಾಸು ಅದಾದಮೇಲೆ ಎಲ್ಲರೂ ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ಅವ್ರವ್ರ ಮನೆಗೆ ಹೊರಟು ನೋಡಿರಿ. ಜಸ್ಟ್ ಒಂದಿಷ್ಟು ನಾನು ಕ್ಲಿಪ್ಸ್ ತೊಗೊಂಡಿದ್ದೆ, ಅಷ್ಟೇ ನಾನು ಶೇರ್ ಮಾಡ್ಕೊಂಡೀನಿ. ನೀವು ಎಂಜಾಯ್ ಮಾಡೀರಿ ಅಂತ ಅಂದ್ಕೊಂಡೀನಿ. ಚೆನ್ನಾಗಿತ್ತು. ಸುಮಾರು ನಾನು ಎರಡನೇ ಸತಿನ ಈ ಹೋಟ್ಲಿಗೆ ಹೋಗಿದ್ದೆ ಅಂತ, ಒಂದು ಸತಿ ಊಟಕ್ಕೇನೆ ಹೋಗಿದ್ದೆ ನಾನು ಅಷ್ಟೆ. ಸೊ ಎಲ್ಲರೂ ಇನ್ನು ಮನೆಗೆ ಹೊರಟೀವಿ ನೋಡಿರಿ. ಇದಾದಮೇಲೆ ಮತ್ತೆ ನೋಡ್ತೀನಿ, ಆ ಮನೆಗೆ ಹೋದ್ಮೇಲೆ ಮತ್ತೇನಾದರೂ ವ್ಲಾಗ್ ಕಂಟಿನ್ಯೂ ಮಾಡಿದ್ರೆ ಕಂಟಿನ್ಯೂ ಮಾಡ್ತೀನಿ. ಇದು ನನ್ನ ಒಂದು ಸ್ಪೆಷಲ್ ಫೋಟೋ ಪಿಕ್ ಆಗಿತ್ತು, ಅದನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಂಡೀನಿ ನೋಡಿರಿ. ಒಟ್ಟಿನಲ್ಲಿ ಎಂಜಾಯ್ ಮಾಡಿದೆ ಅಂತಲೇ.
ಇನ್ನು ಮತ್ತು ಸಂಜೆ ಮುಂದೆ ಹೀಗೆ ವ್ಲಾಗ್ ಕಂಟಿನ್ಯೂ ಮಾಡಕತ್ತೀನಿ ನೋಡಿರಿ. ಬಂದ ತಕ್ಷಣ ನಂಗೆ ಒಂದು ಸ್ವಲ್ಪ ಬರೋಕೆ ಲೇಟನ ಆಯ್ತು. ಸೊ ನಾವು ಸಮೀಪ ಐತಿ ಅಂತ ಹೋದ್ವಿ, ಬಟ್ ಅದು ಆರೂವರೆ ಏಳು ಕಿಲೋಮೀಟ್ರ್ ಇತ್ತು. ಸೊ ಟೂ ವೀಲರ್ ಮೇಲೆ ಹೋಗಿ ಬರೋದಂದ್ರೆ ಒಂದು ಸ್ವಲ್ಪ ಹಾಂ ಇದು ಅನಿಸ್ತದೆ ನೋಡಿರಿ. ಖರೆಯಿಂದ ನಾ ಏನು ಗಾಡಿ ಹೊಡೆದಿಲ್ಲ, ನನ್ನ ಫ್ರೆಂಡ ಹೊಡೆದ್ಲಕ್ಕಿದ್ದು ಎಲೆಕ್ಟ್ರಿಕಲ್ ಬೈಕ್ ಇತ್ತಲ್ಲ. ಸೊ ಹಿಂಗಾಗಿ ನನಗಂತೂ ಅದೇನು ಅಷ್ಟು ಭಾಳ ಅಂದ್ರೆ ಭಾಳ ಸ್ಮೂತ್ ಐತೆ ನೋಡಿರಿ ಆ ಗಾಡಿ. ಇನ್ನೊಂದು ಏನು ಹೇಳ್ಬೇಕಂದ್ರೆ ನನಗಂತೂ ಅಡ್ಜಸ್ಟೇ ಆಗಲಿಲ್ಲ ಇದು ಮಾಡೋಕೆ. ಸೊ ಆಕಿನ ಎರಡು ಕಡೆಗೂ ಆಕಿನ ಹೊಡೆದ್ಲು. ಸೊ ಹೀಗಾಗಿ ಹೋಗಿ ಬರೋಷ್ಟೊತ್ತಿಗೆ ಸುಸ್ತಾಯ್ತು ನೋಡಿರಿ. ಬಂದ ತಕ್ಷಣ ಒಂದು ಸ್ವಲ್ಪ ಮಲ್ಕೊಂಡೆ ಬಿಟ್ಟಿದ್ದೆ. ಇನ್ನು ಸಂಡೇ ಅಂತಂದ್ರೆ ಏನು ಕೆಲಸ ಮಾಡೋಕೆ ಸ್ವಲ್ಪ ಕ್ಲೀನಿಂಗು ಅದು ಇದು ಇರ್ತೈತಿ. ಬಟ್ ಈ ಸಂಡೇ ಏನು ಹೆಚ್ಚು ಕಮ್ಮಿ ಏನು ಮಾಡೋಕ್ಕನಾಗಲ್ಲ. ಬಟ್ಟೆ ಎಲ್ಲ ಹಂಗೆ ಇಟ್ಟೀನಿ ನಾನು. ಒಂದೊಂದು ಸತಿ ಮಾಡ್ತೀನಿ. ಇನ್ನು ನಾಳೆ ಉಳ್ಕಿದ್ದೆಲ್ಲ ಕೆಲಸ ಮಾಡ್ಕೊಂಡ್ರಾತು ಅಂತಂದು ಹೇಳಿ ಒಂದು ತಾಸು ಎರಡು ತಾಸು ಅಂದ್ರೆ ಒಂದು ಎರಡು ಮೂರು ತಾಸು ಆಗೇ ಬಿಡ್ತೈತೆ ನೋಡಿರಿ. ಅದು ನಾವು ಬರೋರಾಗಲಿ ಒಂದೂವರೆ ಆಗಕ್ಕೆ ಬಂದಿತ್ತು. ಅವ್ರಿಗೆ ಆಲ್ರೆಡಿ ನಾನು ನಮ್ಮ ಮನೆಯವ್ರು ಹೆಂಗೋ ಇವತ್ತಂತ ಅವ್ರಿಗೆ ಸಂಡೇ ರಜೆ ಇರೋಂಗಿಲ್ಲ, ಥರ್ಸ್ಡೇ ರಜೆ ಇರ್ತೈತಿ. ಸೊ ಹಿಂಗಾಗಿ ಅವರು ಚಪಾತಿ ಪಲ್ಯ ತೊಗೊಂಡು ಹೋಗ್ಬಿಟ್ಟಿದ್ರು. ಇನ್ನು ಧೀರಜ ಮಲ್ಕೊಂಡ್ರೆ ಅವನು ಲೇಟ್ ಎದ್ದು ಬಿಡ್ತಾನೆ ರೀ. ಹೀಗಾಗಿ ಅವನಿಗೆ ಎದ್ಮೇಲೆ ಶಾವಿಗೆ ಉಪ್ಪಿಟ್ಟು ಅವ್ನಿಗೆ ಬಿಸಿ ಮಾಡಿಕೊಟ್ಟೆ, ಅವ್ನು ತಿಂದ. ಸಿದ್ದುಗ ಅನ್ನ ಸಾರು ಏನಾದ್ರೆ ಬರೋ ಮುಂದೆ ಒಂದು ಸ್ವಲ್ಪ ಸ್ನ್ಯಾಕ್ಸ್ ಅದು ತೊಗೊಂಬಂದಿದ್ದೆ, ಅದನ್ನ ತಿಂದಿದ್ರು ಇಬ್ಬರು ಬಂದಿಂದ. ಹೀಗಾಗಿ ಮಧ್ಯಾಹ್ನದೇನು ಮಕ್ಕಳದ ಹುಡುಗರ್ದೇನು ಟೆನ್ಷನು ಇರಲ್ಲ. ಸಂಡೇ ಅಲ್ರಿ, ಅದೇ ಇದು ತಿನ್ಕೊಂಡು ಸ್ವಲ್ಪ ಅವರು ರಿಲ್ಯಾಕ್ಸ್ ಆಗಿರ್ತಾರೆ. ಹೀಗಾಗಿ ಅಷ್ಟು ಏನೂ ಕೆಲಸ ಇರಲಿಲ್ಲ ಅಂತಂದು ಹೇಳಿ ನಾನು ಹೋಗಿ ಒಂದು ಸ್ವಲ್ಪ ಮಲ್ಕೊಂಡಿದ್ದೆ. ಮತ್ತು ಈಗ ಎದ್ದು ವ್ಲಾಗ್ ಕಂಟಿನ್ಯೂ ಮಾಡಕತ್ತೀನಿ ನೋಡಿರಿ. ಈವ್ನಿಂಗ್ ರೂಟೀನ ಇನ್ನೇನಾದರೂ ರಾತ್ರಿ ಒಂದು ಸ್ವಲ್ಪ ಸಿಂಪಲ್ಲಾಗಿ ಅಡುಗೆ ಮಾಡ್ತೀನಿ. ಆ್ಯಕ್ಚುಲಿ ಮ್ಯಾಗಿ ಗೀಗಿ ಮಾಡಿಕೊಡ್ತೀನಿ, ಇಲ್ಲಾಂದ್ರೆ ಏನು ಬೇಕು ನೋಡಿ. ನಮ್ಮ ಸಿದ್ದು ಏನು ಮಾಡಲಿ ಅಂದ್ರೆ ಸಿಂಪಲಾಗಿ ಸೋಯಾ ಚಂಕ್ಸ್ ಪಲಾವು, ಇಲ್ಲ ಅಂದರೆ ಹೆಸರುಬೇಳೆ ಅನ್ನ ಮಾಡಿ ಮಮ್ಮಿ ಅಂತಾನೆ. ಅವ್ನಿಗೆ ಅಂತ ಆ ರೈಸ್ ಇದ್ಬಿಟ್ರೆ ಮಸ್ತ್ ಮಸ್ತ್ ಅಂದ್ರೆ ಮಸ್ತ್ ಆಕತಿ. ಇನ್ನೊಂದು ಹೇಳ್ಬೇಕಂದ್ರೆ ಆ್ಯಕ್ಚುಲಿ ಸಂಡೇ ಏನಾದರೂ ನಾನೀಗ ನಿಮಗೆ ಬೇಕು ಅಂದ್ರೆ ಮತ್ತು ನಾನು ಎಗ್ ಅದು ಬಾಯ್ಲ್ ಮಾಡಿಕೊಟ್ರೆ ಮಕ್ಕಳಿಗೆ ಅಂತ ಮಾಡಿದೆ. ಬಟ್ ನಾವು ಸಂಡೇನೂ ಬೇಡ ಅಂತಂದು ಹೇಳ್ಯಾರ ಇಬ್ಬರು. ಸೊ ಹೀಗಾಗಿ ಯಾರು ನಮ್ಮ ಮನ್ಯಾಗ ನಾನ್ ವೆಜ್ ತಿನ್ನಕತ್ತಿಲ್ಲ ನೋಡ್ರಿ ಈ ಶ್ರಾವಣ. ಫಸ್ಟ್ ಸಿದ್ದು ಹೆಂಗೆ ಸಣ್ಣವನಿದ್ದಲ್ಲ ಆಕಿ ಅವ್ನಿಗೆ ನಾನು ಅದನ್ನು ಬಾಯ್ಲ್ ಮಾಡಿ ಅದು ಎಗ್ಗೆಲ್ಲ ಹಿಂಗೆ ಕೊಡ್ತಿದ್ದೆ. ಬಟ್ ಈ ವರ್ಷ ಅಷ್ಟು ಮಾಡೀವಿ ಶ್ರಾವಣನ ನಾನ್ ವೆಜ್ ತಿನ್ನೋದ ಬೇಡ ಅಂತಂದು ಹೇಳಿ. ಸೊ ಸ್ಟ್ರಿಕ್ಟಾಗಿ ಫಾಲೋ ಮಾಡಕತ್ತೀವಿ, ನೋಡೋಣ ಇನ್ನು ಗಣಪತಿ ಆದಮೇಲೆ ಅಲ್ರಿ.
ಸೊ ಇಷ್ಟಂತೂ ನಡೆದೈತಿ. ಈಗ ಇನ್ನೊಂದು ಹೇಳ್ಬೇಕಂದ್ರೆ ಸೆಲೆಬ್ರೇಷನ್ ಅಂದ್ರೆ ಮಸ್ತ್ ಮಸ್ತ್ ಆತು ನೋಡ್ರಿ. ಈ ಬ್ಯುಸಿ ಲೈಫ್ ಒಳಗೆ ಕರೆ ಹೇಳ್ಬೇಕಂದ್ರೆ ನಮ್ಮ ಸಲುವಾಗಿ ಒಂದು ಸ್ವಲ್ಪ ಟೈಮ್ ತೊಗೊಂಡು ಹೋಗಿ ಈ ರೀತಿ ಏನಾದರೂ ಸೆಲೆಬ್ರೇಷನ್ ಮಾಡಿಕೊಂಡು ಅದೇನೋ ಒಂದು ಸ್ವಲ್ಪ ನಮಗೂ ಚೇಂಜ್ ಅನಿಸುತ್ತಲ್ಲ, ಹೀಗಾಗಿ ಹೋಗಿರ್ತೀವಿ ಅಷ್ಟೇ. ಭಾಳ ಜನರಿಗೆ ಬರೋಕೆ ಆಗಲಿಲ್ಲ, ಇದ್ದಷ್ಟು ನನಗೆ ಭಾಳ ಫೋರ್ಸ್ ಮಾಡಕತ್ರ. ಹೀಗಾಗಿ ನಾನು ಒಂದು ಸ್ವಲ್ಪ ಬೆಳಗ್ಗೆನ ಜಾಸ್ತಿ ಏನು ಕೆಲಸನೇ ಇಲ್ಲ, ಸಂಡೇ ಇತ್ತು, ಮಕ್ಕಳು ಅಷ್ಟು ಮನೆಗಿದ್ರು ಅಂತ ಹೋಗಿ ಬಂದೆ ನೋಡಿರಿ. ಸೊ ಈ ವರ್ಷದ ಫ್ರೆಂಡ್ಶಿಪ್ ಡೇ ಒಂದು ಸ್ವಲ್ಪ ಸ್ಪೆಷಲಾಗಿ ಸೆಲೆಬ್ರೇಷನ್ ಆತು ಅಂತಲೇ ಹೇಳ್ಬೋದು. ಇನ್ನು ಇನ್ನು ಕ್ಲಾಸ್ನಾಗೆಲ್ಲ ಅದು ಇದು ಅಂತ ನಡೆದೇ ನಡೀತಿರ್ತಾವೆ. ಆ್ಯಕ್ಚುಲಿ ಅದು ಯಾವುದು ಸೆಲೆಬ್ರೇಷನ್ ಹಂಗೆ ಹಿಂಗೆ ಅಂತೆಲ್ಲ ಮಾಡೇ ಮಾಡ್ತೀವಿ. ಸೊ ಹೀಗಾಗಿ ಅವನ್ನೆಲ್ಲ ಶೇರ್ ಮಾಡ್ಕೋತೀನಿ. ಆ್ಯಕ್ಚುಲಿ ಈ ರೀತಿ ನಾನು ಟೈಮ್ ಸ್ಪೆಂಡ್ ಮಾಡೋಕೆ ಅದು ಇದು ಫ್ರೆಂಡ್ಸ್ ಜೊತೆಗೆ ಹೋಗಕ್ಕಂದ್ರೆ ಖರೆ ಅಂದ್ರೆ ಎಲ್ಲಿ ನನಗಂತೂ ಭಾಳ ಲೈಕ್ ಆಕತಿ ಖರೆ ಹೇಳ್ಬೇಕಂದ್ರೆ. ಹೀಗಾಗಿ ನನಗೆ ಮನಸ್ಸಿಗೆ ಬಂತದ ನಾನು ಫ್ರೀ ಇದ್ದೆ ಅಂದ್ರೆ ಹೋಗೇ ಬರ್ತೀನಿ. ಒಂದೊಂದು ಸತಿ ಟೈಮ್ ಅಡ್ಜಸ್ಟ್ ಆಗಂಗಿಲ್ಲ ರೀ. ಹಿಂದೊಮ್ಮೆ ಅವರೆಲ್ಲ ಸೇರಿಕೊಂಡು ಹೊರಗಡೆ ಹೋಗಿದ್ರು, ಬ್ರೇಕ್ಫಾಸ್ಟ್ಗೆ ಏನೋ ಲಂಚ್ಗೇನೋ ಹೋಗಿದ್ರು, ಬಟ್ ನನಗೆ ಆಗಲಿಲ್ಲ ಅವಾಗ ಹೋಗಕ್ಕೆ. ಸೊ ನಾನು ಹೋಗಿದ್ದಿಲ್ಲ. ಸೊ ಯಾರ್ಯಾರು ಹೆಂಗೆ ಹೆಂಗೆ ಅಡ್ಜಸ್ಟ್ ಇರ್ತೈತಲ್ಲ ಹಂಗಂಗೆ ಹೋಗ್ತಾರೆ. ಚಲೋ ಅನ್ನಿಸ್ತದೆ, ಚಲೋ ಅನ್ನಿಸ್ತು ಮತ್ತು ಖುಷಿ ಅನ್ನಿಸ್ತು. ಮತ್ತು ಇನ್ನು ನೋಡೋಣ ನಾಳೆ ಏನಾದರೂ ಮತ್ತು ಕ್ಲಾಸ್ನಾಗೆ ಬೇರೆ ಸೆಲೆಬ್ರೇಷನು ಅನ್ನಕತ್ತಾರ ಏನಾದರೂ ಇತ್ತಂದ್ರೆ ಅದನ್ನು ನಿಮ್ಮ ಜೊತೆಗೆ ಡೈಲಿ ವ್ಲಾಗ್ಸ್ ಜೊತೆಗೆ ಸ್ವಲ್ಪ ಶೇರ್ ಮಾಡ್ಕೋತೀನಿ. ಹೆಚ್ಚಾಗಿ ಇನ್ನು ಹಬ್ಬಗಳು ಶುರುವಾದಲ್ರಿ, ಶ್ರಾವಣ ಮತ್ತು ಇವೆಲ್ಲ ಸೆಲೆಬ್ರೇಷನ್ ಇನ್ನು ನಮ್ಮ ಗ್ರೂಪ್ನೊಳಗಂತೂ ಮಸ್ತ್ ಅಂದ್ರೆ ಮಸ್ತ್ ಸೆಲೆಬ್ರೇಷನ್ ಮಾಡ್ತೀವಿ. ಈ ವರ್ಷ ಈ ವರ್ಷದೆಲ್ಲ ಡಿಫ್ರೆಂಟಾಗಿ ಸೆಲೆಬ್ರೇಷನ್ ಎಲ್ಲ ನಿಮ್ಮ ಜೊತೆಗಂತ ನಾನು ಶೇರ್ ಮಾಡ್ಕೊಂಡೆ ಮಾಡ್ಕೊ ಮಾಡ್ಕೊಂಡೆ ಮಾಡ್ಕೋತೀನಿ. ಚೆನ್ನಾಗಿ ಅನ್ನಿಸ್ತು, ಖುಷಿ ಆಯ್ತು. ಸಣ್ಣ ಸಣ್ಣ ಒಂದಿಷ್ಟು ಮಿನಿ ವ್ಲಾಗ್ ನಾನು ಆಲ್ರೆಡಿ ಶೇರ್ ಮಾಡ್ಕೊಂಡಿನಿ. ಇದು ಒಂದಿಷ್ಟು ಲೇಟ್ ಆಗ್ಬೋದು, ಯಾಕಂದರೆ ಎಡಿಟಿಂಗು ಅದು ಇದು ಮತ್ತು ಆಮೇಲೆ ವಾಯ್ಸ್ ಕೊಡೋದಿತ್ತು ಅಂದ್ರೆ ಅದು ಮಾಡಿ ಮುಂದೆ ಕೆಲಸ ಎಲ್ಲ ನೋಡಿಕೊಂಡು ಎಡಿಟ್ ಮಾಡೋಕ್ಕೂ ಒಂದು ಸ್ವಲ್ಪ ಟೈಮ್ ತೊಗೋತೈತೆ ನೋಡ್ರಿ ನನಗೆ, ಮತ್ತೊಂದು ಏನೂ ಇಲ್ಲ. ಸೊ ಅದನ್ನು ನಿಮಗೆ ಲಘುನ ಶೇರ್ ಮಾಡ್ಕೋತೀನಿ. ಶಾರ್ಟ್ ವಿಡಿಯೋ ನೋಡಿದರೆ ಗೊತ್ತಾಗ್ಬೋದು ನಿಮಗೆ. ಆ್ಯಕ್ಚುಲಿ ನಾನು ಫ್ರೆಂಡ್ಶಿಪ್ ಡೇ ದಿನಾನ ಏನೋ ನಾನು ಹಾಕಿದ್ದೆ ಅದನ್ನ. ಆ್ಯಕ್ಚುಲಿ ಮಾರನೇ ದಿನ ಹಾಕಿದ್ದೆ ಗೊತ್ತಿಲ್ಲ ನಂಗೆ ಅವತ್ತನ. ಸೊ ಹೋಪ್ ಸೊ ನೀವು ಸ್ವಲ್ಪ ಎಂಜಾಯ್ ಮಾಡಿರಿ ಅಂತ ಅಂದ್ಕೊಂಡು ನೀವು ಫ್ರೆಂಡ್ಶಿಪ್ ಡೇ ವ್ಲಾಗು. ಮತ್ತು ಇನ್ನು ಸಂಜೆ ಮುಂದಿನ ರೂಟೀನ್ ಶುರು ಮಾಡಿದ್ರು ನೋಡಿ ಧೀರಜ ಅವನಂತೂ ಫ್ರೆಂಡ್ಸ್ ಭೇಟಿಯಾಗಿ ಬರ್ತೀನಿ ಅಂತಂತ ಹೋಗ್ಯಾನ. ಯಾಕಂದರೆ ಸಂಡೇ ಅವನಿಗೆ ಒಂದೇ ದಿನ ಟೈಮ್ ಇರ್ತೀವಿ, ಅವ್ನು ಬರ್ದಾಗ ಒಂದು ಸ್ವಲ್ಪ ಏನಾದರೂ ಮಾಡ್ತೀನಿ. ಒಂದೊಂದು ಸತಿ ಅವನು ಏನರ ಹೊರಗೆ ತಿನ್ಕೊಂಡು ಬಂದ ಅಂದ್ರೆ ಲೈಟಾಗೇನ ತಿಂತಾನೆ. ಹೀಗಾಗಿ ನಾನು ಮತ್ತು ಸಿದ್ದು ನಮ್ಮ ಮನೆಯವರು ನೋಡೋಣ ಏನಾದರೂ ಮಾಡಿದ್ದೆ ಅಂದ್ರೆ ಖಂಡಿತ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೀನಿ. ಆ್ಯಕ್ಚುಲಿ ನನಗೆ ಮ್ಯಾಗಿ ಮಾಡಿಕೊಟ್ಬಿಟ್ರೆ ಟೆನ್ಷನೇ ಇಲ್ಲ ಅಂತಂದು ಅಂದ್ಕೊಂಡೀನಿ. ಸೊ ನೋಡ್ತೀನಿ ಹುಡುಗರಿಗೆ ಏನು ಬೇಕು ಅದನ್ನ ಮಾಡ್ಕೊಡ್ತೀನಿ, ಇಲ್ಲಾಂದರೆ ಏನಾದರೂ ಒಂದು ರೈಸ್ ಐಟಮ್ ಮಾಡ್ಕೊಡ್ತೀನಿ. ಇಲ್ಲಾಂದ್ರೆ ಹೊರಗಡೆ ನಮ್ಮ ಧೀರಜ ಅವ್ರದ್ದು ಬಂದು ಫ್ರೆಂಡ್ ಸರ್ಕಲ್ ಇದ್ದೇ ಇರತ್ತಲ್ರಿ, ಹಿಂಗಾಗಿ ಅವ್ನು ಏನಾದರೂ ಹೋದ್ನ ಅಂತಂದ್ರೆ ಈಗ ಯಾಕಂದರೆ ಮಧ್ಯಾಹ್ನ ನಾನು ಸ್ನ್ಯಾಕ್ಸು ಜ್ಯೂಸು ಅದು ತಂದು ಕೊಟ್ಟಿದ್ದೀನಿ, ಶಿಸ್ತಾಗಿ ತಿಂದಾರೆ ಇಬ್ಬರು. ಸೊ ನೋಡ್ತೀನಿ, ನೋಡಿ ಮತ್ತೆ ಏನಾರ ಅಂತಂದ್ರೆ ಸಾಯಂಕಾಲ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ, ಇಲ್ಲಾಂದರೆ ಇಲ್ಲಿಗೆ ಎಂಡ್ ಮಾಡ್ತೀನಿ. ಹೋಪ್ಸು ಇವತ್ತಿನ ನಮ್ಮ ಸ್ಪೆಷಲ್ ಫ್ರೆಂಡ್ಶಿಪ್ ಡೇ ನಮ್ಮ ಮ್ಯಾಮನ ಜೊತೆಗೆ ಸೆಲೆಬ್ರೇಷನ್ ಮಾಡಿದ್ವಿ. ಖರೆ ಹೇಳ್ಬೇಕಂದ್ರೆ ಡೌನ್ ಟು ಅರ್ತ್ ಪರ್ಸನ್ ಅಂತಾರಲ್ರಿ, ಹಂಗೆ ಅದಾರ ನೋಡ್ರಿ. ಖರೆ ಹೇಳ್ಬೇಕಂದ್ರೆ ಎಷ್ಟು ಒಂಥರ ನಯ ವಿನಯ ಮತ್ತು ನಮಗೆ ಟೀಚರ್ ಅಂತ ಅನ್ಸಂಗೇ ಇಲ್ಲ ಆ್ಯಕ್ಚುಲಿ. ಅವ್ರ ಬ ಅವ್ರ ಬಗ್ಗೆ ಹೇಳಬೇಕು ಅಂದ್ರೆ ಸೇಮ್ ನಮ್ಮ ಏಜ್ನವರು ಅದಾರಲ್ಲ. ಸೊ ಎಕ್ಸ್ಪೀರಿಯನ್ಸ್ ಕೆಲವೊಂದು ಅವರ ಲೈಫ್ದೇನ ಅನುಭವಗಳನ್ನ ಎಲ್ಲ ಹೇಳ್ತಿರ್ತಾರೆ. ಲೈಫ್ನಾಗ ಆಗಿದ್ದು ನಿಜ ಜೀವನದೊಳಗೆ ಏನು ಅನುಭವಿಸ್ತಾರಲ್ರಿ ಅದ ಖರೆ ನೋಡು. ಖರೆ ಅಂದ್ರೆ ಭಾಳ ಅಂದ್ರೆ ಭಾಳ ಟಫ್ ಕ ಅವ್ರ ಹೆಲ್ತ್ ವಿಷಯದಾಗ ನಾನು ಹೇಳಕತ್ತಿರೋದು. ಕೆಲವೊಂದು ಕಂಡೀಷನ್ಸ್ ಭಾಳ ಟಫ್ ಇದ್ರೊಳಗೆ ಅವನು ಪಾರು ಮಾಡಿ ಅವರ ಹೆಲ್ತನ್ನು ಉಳಿಸ್ಕೊಂಡಾರಂತ. ಸೊ ಅದೆಲ್ಲ ಕೇಳಿದ್ರೆ ವಿಚಿತ್ರ ಸ್ಟೋರಿ ಐತೆ ಅವ್ರದ್ದು, ಬಟ್ ಖುಷಿ ಅನ್ನಿಸ್ತತಿ. ಮತ್ತು ಅವ್ರ ಜೊತೆಗೆ ನಮಗೂ ನಾ ಯೋಗ ಕ್ಲಾಸಿಗೆ ಹೋಗ್ಬೇಕಂದ್ರೆ ಮತ್ತೇನಾದರೂ ಟೈಮ್ ಸ್ಪೆಂಡ್ ಮಾಡ್ಕೊಂಡ್ರೆ ಖರೆ ಅಂದ್ರೆ ಖರೆ ಅಂದ್ರೆ ಭಾಳ ಅಂದ್ರೆ ಭಾಳ ಖುಷಿ ಆಗ್ತೈತಿ. ಸೊ ಸ್ಪೆಷಲಾಗಿ ಈ ವರ್ಷ Friendship day celebration ಮಾಡ್ಕೊಂಡೀವಿ. ಸೊ ನಿಮಗೂ ಇಷ್ಟ ಆಗೈತೆ ಅಂತ ಅಂದ್ಕೊಂಡಿನಿ. ನೀವೆಲ್ಲ ಯಾವ ರೀತಿ ಸೆಲೆಬ್ರೇಷನ್ ಮಾಡಿದ್ರಿ ಅನ್ನೋದನ್ನು ಕಮೆಂಟ್ ಸೆಕ್ಷನ್ನಾಗ ಹೇಳ್ರಿ. ಹೋಪ್ಸ್ ಇವತ್ತಿನ ವ್ಲಾಗ್ ನೀವು ಎಂಜಾಯ್ ಮಾಡಿರಿ ಅಂತ ಅಂದ್ಕೊಂಡಿನಿ. ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಮತ್ತು ಫಸ್ಟ್ ಟೈಮ್ ಯಾರಾದರೂ ನೋಡಿದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಯಾಕಂದ್ರೆ ಇದು ಸ್ವಲ್ಪ ವ್ಲಾಗ್ ಎಂಡ್ ಮಾಡಿಬಿಟ್ರೆ ಚಲೋ ಅನಿಸುತ್ತಲ್ರಿ. ಹೀಗಾಗಿ ಮತ್ತೆ ನಾನು ಮಲ್ಕೊಂಡಕ್ಕೆ ಎದ್ದು ಫಸ್ಟ್ ಈ ವ್ಲಾಗ್ ಎಂಡ್ ಮಾಡೋಣ, ಸ್ವಲ್ಪ ಏನಾದರೂ ಫ್ರೆಂಡ್ಶಿಪ್ ಡೇ ಬದಲು ಒಂದು ಸ್ವಲ್ಪ ಏನಾದರೂ ಹೇಳ್ಬಿಟ್ಟೆ ವ್ಲಾಗ್ ಎಂಡ್ ಮಾಡೋಣ ಅಂತಂದು ನಿಂತ್ಕೊಂಡಿದ್ದೆ ಅಷ್ಟೇ ನಾನು. ಸೊ ಇಷ್ಟ ಆಗಿತ್ತಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. Thank you, bye bye.